ಕನಸಿನ ಇರತ್ತಿ ಕ್ವಾರೆ ನೀವು ಕ್ವಾರೆ.
ಆದರೆ ಒಂದೇ ಒಂದು ಗುಣವಂತಿ ಹೆಣ್ಣು ನನಗೆ ಸಿಗಲಿಲ್ಲ. ಇಷ್ಟಕ್ಕೂ ನನ್ನ ಗೆಳೆಯ ಪ್ರೀತಮ್ ಇನ್ನೂ ಬರಲಿಲ್ಲ. ಅವನಿಗೇನು ಮುಖ್ಯವಾದ ಕೆಲಸ ಇರಬಹುದು ಏನು?
ದಿಲೀಪ್, ನನಗಾಗಿ ನೀನು ಬಹಳ ಹೊತ್ತಿನಿಂದ ಕಾಯ್ತಿರುವೆಯೇನೋ? ಸ್ವಲ್ಪ ಲೇಟ್ ಆಯ್ತು, ಬೇಸರ ತಿಳಿದುಕೊಳ್ಳಬೇಡ.
ಇರ್ಲಿ ಬಿಡು ಪ್ರೀತಮ್, ಈಗ ತಾನು ಬಂದೆ. ಕೆಎಸ್ ಪರೀಕ್ಷೆ ಬರೆದಿರುವೆ, ಅದರ ರಿಸಲ್ಟ್ಗಾಗಿ ಕಾಯ್ತಿದ್ದೇನೆ. ಬೆಂಗಳೂರಿನಲ್ಲಿ ಒಬ್ಬನೇ ಇರಲು ಬೇಜಾರಾಗಿ ನಮ್ಮ ಹಳ್ಳಿನ ಮತ್ತು ನಿನ್ನನ್ನು ನೋಡಿಕೊಂಡು ಹೋಗೋಣ ಅಂತ ಬಂದೆ.
ದಿಲೀಪ್, ಕೆಎಸ್ ಪರೀಕ್ಷೆ ಬರೆದಿರುವ ನೀನು ಸಂತೋಷವಾಗಿರುವುದು ಬಿಟ್ಟು ಇದ್ಯಾಕೋ ನಿನ್ನ ಮುಖ ಬಾಡಿದ ಗುಲಾಬಿಯಂತೆ ಆಗಿದೆ. ಅದೇನಂತ ಹೇಳಬಾರದೇನೋ?
ಹಾಗೇನಿಲ್ಲ ಪ್ರಿಯತಮ್.
ದಿಲೀಪ್, ನಿನ್ನ ಮುಖದಲ್ಲಿರುವ ಭಾವನೆಗಳು ನನ್ನ ಮನಸ್ಸಿಗೆ ಕನ್ನಡಿಯಂತೆ ಕಾಣುತ್ತದೆ. ನಿನ್ನ ಮನದಾಳದಲ್ಲಿ ಯಾವುದೋ ಒಂದು ಚಿಂತೆ ಕೊರಿತಿದೆ, ಅದೇನಂತ ನನ್ನ ಹತ್ತಿರ ಹೇಳಬಾರದೇನೋ?
ಪ್ರಿಯತಮ್, ತಂದೆ ತಾಯಿ ಇಲ್ಲದ ಈ ಅನಾಥನಿಗೆ ಬಂಧು ಬಳಗ ಗೆಳೆಯನಾಗಿ ನೀನು ಬಂದೆ. ಆದರೆ ಈ ನನ್ನ ಬರಿದಾದ ಹೃದಯಕ್ಕೆ ಒಬ್ಬ ಬಾಳ ಸಂಗಾತಿಯನ್ನು ಹುಡುಕಬೇಕಂತ ಬಂದೆ, ಅದು ನೆರವೇರಲಿಲ್ಲ ಪ್ರಿಯತಮ್. ಈಗಲೂ ನನ್ನಲ್ಲಿ ದ್ವೇಷದ ಕಿಡಿ ಹಾಗೆ ಉಳಿದುಕೊಂಡಿದೆ. ಅದೇನೆಂದರೆ ನನ್ನ ಅಣ್ಣನ ಸಾವಿಗೆ ಕಾರಣರಾದವರನ್ನು ಪತ್ತೆ ಹಚ್ಚಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿಸಬೇಕೆಂಬುದೇ ನನ್ನ ದಾರಿ.
ದಿಲೀಪ್, ಇಂದಲ್ಲ ನಾಳೆ ನಿನ್ನ ಗುರಿಯನ್ನು ಈಡೇರುತ್ತದೆ. ಆಗಲಾದರೂ ನಿನ್ನನ್ನು ಕೀಳಾಗಿ ಕಂಡ ಸಮಾಜ ಮಹಾಪುರುಷನೆಂದು ಕೊಂಡಾಡುತ್ತದೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ತಡೆದುಕೊಳ್ಳು. ನಿನ್ನಂತ ಗುಣವಂತ ಹುಡುಗನಿಗೆ ಒಂದು ಗುಣವಂತಿಯನ್ನು ದೇವರು ಸೃಷ್ಟಿ ಮಾಡಿರ್ತಾನೆ. ಅಲ್ಲಿಯವರೆಗೂ ಕಾಯಬೇಕು ಅಷ್ಟೇ.
ಪ್ರೀತಮ್, ಬೇಸರದಿಂದ ನಿಂತಿದ್ದ ನನಗೆ ನಿನ್ನ ಹಿತ ನುಡಿಗಳನ್ನು ಕೇಳಿದ ಮೇಲೆ ತುಂಬಾ ಸಂತೋಷವಾಯಿತು ಕಣೋ. ಅಂದಾಗೆ ನೀನು ಯಾರನ್ನಾದರೂ ಪ್ರೀತಿಸಿರುವೆಯಾ?
ಹೌದು ಕಣೋ, ಅವಳ ಹೆಸರು ನಯನ ಅಂತ.
ಆ ನಿನ್ನ ಹೃದಯ ಗೆದ್ದ ರಾಣಿಯನ್ನು ತೋರಿಸುವೆಯಾ?
ಖಂಡಿತ ತೋರಿಸುವೆ, ಈಗಲೇ ಹೋಗೋಣ ಬಾರೋ.
ಇಲ್ಲ ಪ್ರೀತಮ್, ಈಗ ಮೈಸೂರಿನಲ್ಲಿ ಅರ್ಜೆಂಟ್ ಕೆಲಸ ಇದೆ. ಒಂದೇ ಸಲ ನಿಮ್ಮ ಮದುವೆ ಹೂವಿನ ಜೊತೆಗೆ ಬರುತ್ತೇನೆ. ನನಗೆ ಬಸ್ ಬರೋ ವೇಳೆ ಆಯ್ತು, ನಾನು ಇನ್ನು ಬರುತ್ತೇನೆ.
ಓಕೆ ದಿಲೀಪ್, ಬಾಯ್. ಮೈಸೂರಿಗೆ ತಲುಪಿದ ತಕ್ಷಣವೇ ನನಗೊಂದು ಫೋನ್ ಮಾಡುವುದನ್ನು ಮರೆಯಬೇಡ.
ಓ ಗೆಳೆಯ, ಜೀವನ್ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಕುಚುಕು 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 ಏ ಕುಚುಕು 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 ನಾನು ಚಡ್ಡಿ ದೋಸ್ತಿ ಕಣ ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವನ್ ಗೆಳೆಯ, ನಿಂಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು. ನೆನಪೈತ ನಿಂಗೆ ಮರಕೋತಿ ಆಟ, ಮರೆತೋಯ್ತ ನಿಂಗೆ ಬೆಳದಿಂಗಳು, ನೆನಕೊಂಡ್ರೆ ಈಗಲೂ ಬಾಯ್ ತುಂಬ ಕುಚುಕು ಕುಚುಕು ಕುಚುಕು, ಆ ಕಾಲ ಬರ್ತೈತೆ ಕುಚುಕು.
ಪಿಲ್ಲನಿಗೆ ಇಡಿಸಿಂಡೇಮು.
ಈ ನಡುವೆ ಹಾರಿ ಬಾವಿಗೆ ಬಿದ್ದೆ, ನೀ ಕುಡಿದು ಹೆಂಗೋ ಮ್ಯಾಲಕ್ಕೆ ಎದ್ದೆ, ನೆನ್ಕೊಂಡ್ರೆ ಈಗಲೂ ಎದೆ ತುಂಬ ಕುಚುಕು ಕುಚುಕು ಕುಚುಕು, ಮರವೈತ ಇದಕ್ಕೆ ಕುಚುಕು. ಅಮ್ಮನೇ ಇಲ್ಲದ ಕೊರಗನೆ ಮರೆಸಿದೆ, ಮುತ್ತಿಡೋ ಕೈಯಾಲೆನೆ ಹೆತ್ತ ತಾಯಿಗೂ ನೀ ಮಿಗಿಲಾಗದೆ, ಕಣ್ಣಿನ ರೆಪ್ಪೆಯ ಸೋಲಿಸೋ ಹಾಗೆಯೇ ನನ್ನ ನೀ ಕಾಯುವೆ, ನನ್ನ ಸೇವೆಲೇ ನೀ ಕಳೆಯುವೆ. ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು.
ನೀ ನಂಗಾಗಿ ಕವಡೆ ಕಟ್ಟಿದ್ದು ಕಾಣೆ, ಕಣ್ತುಂಬ ನಿದ್ದೆ ಮಾಡಿದ್ದು ಕಾಣೆ, ನಂಗಾಗಿ ಎಲ್ಲ ನಂಗೆ. ಯಾರೋ ಯಾರೋ ನೀನು, ಯಾವ ಜನ್ಮದ ಮಗನೋ ನೀನು. ನಿನ್ನ ಕಣ್ಣ ಮುಂದೆ ನಾನು ಎಲ್ಲಿ ಸತ್ತು ಮುಂದೆ ನಿನ್ನ ಚೀಲದಾಳಾಗಿ ಹೊತ್ತಿ ಹೊತ್ತು ತಿರುಗುವೆ ನೋಡಂಬಿಗುವೆ. ಗೆಳೆಯ ಕುಚುಕು ಗೆಳೆಯ ನಾನೊಂದು ಒಡೆಯ ನಾನು.
జాగ్రత్త చేంజ్ చేస్తారా?